ಅಪ್ಪಾಜಿ ಅವ ಪ್ರಶ್ನೆ ಕೇಳೋದು ಬರೋಬ್ಬರಿನ.
ಮತ್ತ ಅದ ಹೆಂಗ? ಹೆಂಗ?
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಏನು ಅಣ್ಣ ಎಷ್ಟು ಬೇರೆ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕೆ ಹೊಳೆ ಸಾಲ ಬಂದು ಗಜಮ ಇರ್ತಾರವ್ರು ಯಾವತ್ತು. ಅಣ್ಣ ನಮ್ಮ ಕಡೆ ಗಜಮ ಅಂದ್ರೆ ಬೇರೆ. ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕೆ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ ಹ್ಮ್ ಹ್ಮ್ ಹ್ಮ್.
ಈಗ ಗಜಮ ಬೇರೆ ಆಗೈತೆ ಅದು. ಹಾ ಕುಂದ್ರಿ, ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ ನಾ. ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತೆ ನಾವು. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ ಆಗಲ್ಲ ಬಿಡು ಬಾ.
ಹಾ ನಾನು ಬರ್ತೀನಿ ಬಾ.
ಅಷ್ಟ್.
ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊ. ಓ ಬೇ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಅವ್ರನ್ನ ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ.
ಮಗ
ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗೈತೋ, ಶಂಕರ ಹೇಳ್ಯಾನ.
ಕರ್ಕೊ ಇಲ್ಲಿ ನೋಡಣ.
ಬೆಳತನ ಮನೆಗೆ ಸಿಲ್ಲತ್ತ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಏ ಅಣ್ಣ ನೀ ಬಾಯ್ ಬೇಡ, ನೀ ಬಾಯ್ ಇಲ್ಲ, ನಿನ್ನ ಬಾಯಲ್ಲಿ ಹೇಳ್ತೀನಿ, ನೀ ಬಾಯಲ್ಲಿ ಪಟ್ಟ ಬಾ, ಟೈಮ್ ಇಲ್ಲ ನನಗ.
ಮುದುಕ
ಅಣ್ಣ ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಯಾರ ಬರ್ರಿ.
ಆಗುಲ್ ಬಾ, ಯಾರಿಗೂ ಆ ತಾಕತ್ತಿಲ್ ಬಾ, ಗೊತ್ತಾಯ್ತು ನನಗೆ.
ಹಾ ಹೇಳ್ಕೊಂಬರ್ರಿ ಅಣ್ಣ, ಬರ್ರಿ ಕಾಕ ಬತ್ತೆ. ಹಾ ಕಾಕ ಧೈರ್ಯ ತಗೊಂಡ್ ಮ್ಯಾಗ ಬಾ. ಪಲ್ಲವಿ
ಓ
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ, ಕುಂದ್ರ ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ.
ಹಾ ಬಾ.
I can't believe this. ಹಾ ಅಲ್ಲ, ಏ ಊದ ಅನ್ಬೇಡ್ರಿ, ಎಲ್ಲ ಮೇಲೆ ಅದಾಳ. ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಜ್ಜಿ, ಹಾಲು ಕುಡಿತೀವ ನನ್ನ ರಾಜ ನೀ.
ಕಿಸ್.
ಸರಿ ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ ಅವ್ರ ಹೆಸರು
ಯಾವ ಕೇಳ ನಿಮ್ಮ ಲವರ್ನ ಹೆಸರು?
ಈ ಬಡಿಗ್ಯಾರ ಮೊಳೆಸಿ,
ಹಾ ಬಡಿಗೇರ್ ಯಾರ?
ಬಡಿಗ್ಯಾರ ಮೊಳೆಸಿ ಮಾವ.
ಹಾ ಇವರು ಬಡಿಗೇರ್ ಮೌಳೇಶ್ ಮಾಮ,
ಹಾ ನಿನಗ
ನನ್ನ ಕಾಕ ಚಿಗ.
ನಾ ಆಗಲೇ ಕೆಲಸ ಗಿಡ್ತು.
ಅಂದ್ರೇನು ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನ ಅದಕ್ಕೆ ಹೆಂಗ ಏನೇನು ವಿಚಾರ?
ಹಾ, ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ.
ಹಾ, ಲವ್ ಮಾಡೀನಿ. ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ?
ಹಾ.
ನಮ್ಮ ಮೌನೇಶ್ ಕಾಕನ್ ನೀನು ಬೌಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ, ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ, ಊರ್ ಮಂದಿನ ಕರಿ, ನಾ ಬಸರದಿ ಬರ್ರಿ ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ.
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಲ್ಲ.
ಅಲ್ಲ, ನೀ ಅನ್ಕೊಂದಿ ಮತ್ ನಮ್ಮ ಹ್ಞೂ, ನಾ ಬಸರದ ನಮ್ಮ
ನೀನ್ ಈಗ ಬಸರದಿ. ಯಾರಿಗೆ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರನ ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು, ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತಾನ.
ಯಾರನ್ನೂ ಕರೆಯಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲೈತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀ ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ ಈಗ.
ಓಯ್! ಅಲ್ಲ, ಮತ್ ಕುಬ್ಸದ್
ಕಾಕ ನಿನ್ನ ಯಾವತ್ತ ಕಾಟೋತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ಕುಬ್ಸದ ಕಾರಣಕ್ಕೆ ಬಂದಿಲ್ಲ.
ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ
ಮಾ ಅನ್ಕೊಂದಿವ ನೀ.
ಅನ್ಕೊಂದಿನ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನಟ್ಟೆ. ಈಗ ನೀ ಬಸರದಿ.
ನಾ ಬಸರದಿ.
ಆದ್ರೆ ಬೆಂಕಿ ಬಿಡೋಕಾಕ ನೀ.
ಯಾಕ?
ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರೆ ಬರೀ ಕಣ್ಣಾಗ ಕೆಲಸ ಮಾಡಿದ್ನಲ್ಲ ತಿನ್ನ. ಈಗ ನೀ ಬಸರದಿ.
ಮಮ್ಮಿ, ಮತ್ ನನಗೆ ಉಂಡಿ ಹೂವ
ಆ ಉಂಡಿ ಉಂಡಿ ಬೇ ಮುಂಜಾನೆ ಬಿಸಿಗುನಿ 5 ಗಂಟೆಗೆ ಚಲೋ ಉಂಡಿ ದಾರಿಗೆ.
ಎಲ್ಲೆ?
ಓಕೆ, ಈಗ ನೀ ಬಸರದಿ.
ಆ ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ,
ಮುಂಜಾನೆ ಇರುತ್ತ ಉಪ್ಪಿನಕಾಯಿ ಉಪ್ಪಿನಕಾಯಿ ನಿನ್ನೆ ಅಂತ. ಈಗ ನೀ ಬಸರದಿ, ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರದೀನಿ. ನಾ ಬಸರದಿ ಹೂ ಇಲ್ಲ
ಅವಿ ಮೇಲ್ಕ ಏ ಡಾಕ್ಟರ್ ಏನ್ ಹೇಳ್ಯಾರ?
ಆ ಸಾವಕಾಶ ಆರಾಮ ಕೊಂಡ.
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ, ನಾ ಬಸರದೀನಿ.
ಈಗ ನೀ ಬಸರದಿ. ಯಾರಿಗೆ?
ಏ ಹೋಗ ಯವ್ವ, ನಾ ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರೆ ಕಾರ್ಡ್ ಮುಗಿದೈತಿ, ಈಗ ಹಾಡು ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಆ ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ಡು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಸೋಮನ್ ಪದ ಯಾರು ಹಾಡ್ತಾರವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ,
ಇನ್ನು ಕಮಿಟರ್ ನನಗೆ ಬೆನ್ನ ಹತ್ಬೇಕು, ಇನ್ನು ಅವ್ರು ಮುಟ್ತು.
ಒಂದು ತೊಲಿ ಬಂಗಾರ ಯಾರು ಶೋಭನ ಪದ ಹಾಡ್ತೀರ ಅವರಿಗೆ?
ಈಗಿನ ಎಲ್ಲಿ ಬರ್ತಾವ ತಗೋ.
ನಾ ಹಾಡ್ಲ್ಯಾ?
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಹರಿದು 12 ಮಾಡಿದ್ರ ಅವ್ರ ಅವ್ರನ್ನ. ಚಂದಿದ್ದು ನಮ್ಮ ಹುಡುಗರು ಖುಷಿ ಹೆಚ್ಚಾದಾಗ ಹಂಗ ಮಾಡೋದು.
ಹಾ, ನಮ್ಮವ್ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರೆ ಮತ್ತೆ ನೀ ಉಣ್ ನೋಡ್ತೀನ ಕಾಕನ?
ಹಾ.
ಹಾ, ಇನ್ನೊಂದು ಹುಡುಗ್ರಿ ಅಣ್ಣ.
ಹಾ.
ಹಾ, ತಂಬರಿಲ್ಲ.
ಹಾ.
ಅಯ್ಯೋ ಬಾಡಿ ಹೋದ ಪಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ, ಯಾರು ಸಿಗ್ಬ. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು, ಹಿಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ. ಅಯ್ಯ ಸೋರ ಅಣ್ಣ ನಿನ್ನ ಹಿಂಗೆ ಯಾಕೆ ಮಾಡ್ತೀನಿ?
ಏಯ್,
ಹಾ, ಇವತ್ತು ಮನೆಗೆ ಹೋಗ.
ನಮ್ಮವ್ ಸೋ ಅಂತಾಳ. ಆ ತಡಿ ತಡಿ.
ಇವತ್ತು ಅಲ್ಲ ಮೌನೇಶ್ ಸಾಬ್ ಕಾಕ ಇವತ್ತು ಬೆಳ್ತನ ಮಕ್ಕೊಳೋದಿಲ್ಲ, ಸಾಧನೆ ಮಾಡಿಬಿಟ್ಟನೆ ಇವತ್ತು.
ಯಾಕ?
ಹಾ, ನಮಸ್ಕಾರ ರೀ. ಅದನ್ನ ಒಂದ್ ಮೇಂಟೈನ್ ಮಾಡ್ರಿ, 1000 ಇದ್ರಿ ಅಲ್ಲೇ ಇರಲ್ವ. ನೀ 1000 ಮೇಂಟೈನ್ ಮಾಡೋದ, ಇದು ಒಂದು ಮೇಂಟೈನ್ ಮಾಡಕಾಕ ನೀ.
ಆ
ಈಗ ಮಾಲಿ ಹಾಕ್ತೇವ ಅಲ್ಲ?
ಅಲ್ಲ ನಿಮ್ ಹಾಕ್ತೀವಿ, ನಿಮ್ಮ ಹುಡುಗರು ಸೋ ಅನ್ಬೇಕು.
ಹಾ, ನಾ ಅನಸ್ತೀನಲ್ಲ, ನಮ್ಮ ಹುಡ್ರು ಇಂಥದಕ್ಕೆ ಭಾಳ ಶಾಣ್ಯಾರ.
ಹಾ
ಸೊ ಅನ್ರಿಪ್ಪ ಒಮ್ಮೆ.
ಮಮ್ಮಿ.
ಹಾ, ಏನು ಕಂಠ, ಏನು ಕಂಠ.
ಅಯ್ಯೋ,
ಏ ಶಾಂತಿ, ಇನ್ನೂ ಇಲ್ಲ. ಹಾ,
ಮಮ್ಮಿ ಹಾಕ್ತೀನಿ ನೋಡು.
ಯಾಕ ಮಮ್ಮಿ ಕೇಳೇನ ಎಲ್ಲ? ಹಾಕ್ ಸರಳ. ಆ ಕಾಕ ಈಗ ನೀ ಹಾಕ ನಿನ್ನ ಪಾಳೆ. ಆದ್ರೂ ಬೆಂಕಿ ಬಿಡಕಾಕ ನೀ. ಈಗ ಮೌನೇಶ್ ಕಾಕಂದ್ ಹೆಸರು ಹೇಳು ವಡಪಿಟ್ಟು.
ಆ
ಹೌದು
ಬ್ಯಾಡ ಅಂದೆ.
ಅಣ್ಣ, ವಡಪ ಇಡೋಕ್ ಹೌದಿಲ್ರಿ? ವಡಪಿಟ್ರ ಪಗಾರ ಇಲ್ಲ ಅಂದ್ರಿಲ್ಲ. ಹಾ, ಪಟ್ನ.
ಹಾ ಬೇವ ಹೇಳ್ತೀನಿ ನೋಡು.
ಅಯ್ಯಯ್ಯೋ, ಅವನ ಮಗಳಿಗೆ ಕೊಂದ್ರ ನೀನ್ ಚಿಗವ ಹೇಳ.
ನಾಚಿ ಆಗತ್ ನನಗೆ.
ನಾಚ ಈಗ ಮಾತನ್
ನಂಗೆ ನಾಚಿಕೆ ಅನ್ಸುತ್ತೆ ಮಾಮ.
ಇದನ್ನ ಮಾಡುವಾಗ ಅಂದ್ರ ಸೀರೆ ಕಾರಣಕ್ಕೆ ಬಂದಿಲ್ಲ ಅದಕ್ಕಂದೆ. ಹಾ, ಹೇಳ ಬಡನ ಹೇಳ.
ಆ ಸೂಟು ಬುಟು ಹಾಕಿರ್ಬೇಕು, ಸೂಟು ಬೂಟು ಹಾಕಿರ್ಬೇಕು, ಕೈಯಾಗ ಪೇಪರ್ ಹಿಡಿದಿರ್ಬೇಕು,
ಅಯ್ಯೋ ಅವ ಯಾವ್ದು ಇಂಗ್ಲೀಷ್ ಕನ್ನಡ
ಕುರ್ಚೆ ಮೇಲೆ ಕುಂತಿರ್ಬೇಕು,
ಪ್ಲಾಸ್ಟಿಕ್ ಕ್ಯಾಬಣ
ಧಾರವಾಡಕ್ಕೆ ನೋಡಿರ್ಬೇಕು, ಹುಬ್ಬಳ್ಳಿಕ್ಕೆ ಬಿಟ್ಟಿರ್ಬೇಕು. ಗಜೇಂದ್ರಗಡ
ಗಜೇಂದ್ರ ಗಡದಕ್ಕಿನ ಬೊಂಕ್ ಮಾಡಿರ್ಬೇಕು.
ಮೌನೇಶ್ ಮಾಮ.
ಕಾಕ ಈಗ ನೀ ಹೇಳ, ವಡಪಿಟ್ಟು ಹೇಳ. ಆಕಿದ ಹೆಸರು ಪಲ್ವಿ.
ಹಗ್ಗಿಲೆ ಹೊಡೆದ್ರ ಮಗ್ಲಕ್ ಬರ್ತಾಳ ಪಲ್ಲವಿ.
ಹಗ್ಗಲ್ಲೇ ಹೊಡೆದ್ರ ಮಗ್ಗಲು ಬರ್ತಾಳ ಪಲ್ವಿ. ಹಿಂಗ ಮಗ್ಗಲು ಬಂದ್ ಬಂದ ಗದ್ಲಾಗೈತಿ. ಏ ಅದ ಆಗೈತೆ ಅಣ್ಣ, ನೀ ಹೇಳಿದ್ ಸಕ್ಸಸ್ ಆಗೈತಿ. ಓಕೆ, ಈಗ ಕುಬ್ಸದ ಕಾರಣ ಎಲ್ಲರೂ ನಮ್ಮ ಹುಡುಗರು ಸೋ ಅಂತೀರ. ಈಗ
ಹಾ, ನಿಮ್ಮ ಹುಡುಗರು ಸೋ ಅನ್ಬೇಕು. ಹಾ,
ನೆಲವಿನ ಮ್ಯಾಗಿನ ಮಸರ
ಸೊ ಅಂದೆ ನಮ್ಮ ಗಂಡ್ಮಕ್ಳು ಬಾಳೆ ಇಲ್ಲಿಗೆ ಬಂದೆ.
ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ನೆಲವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ.
ನಮ್ಮವ್ವ.
ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಸೊ ಇನ್ನೊಮ್ಮನ್ರಿಪ್ಪ, ನಮ್ಮ ಎಲ್ಲವನ ಮಗಳ ಪಲ್ವಿ ಆಗ್ಯಾಳ್ರಿ ಬಸರ. ಆಹಾಹಾ.
ಎಷ್ಟು ಜಲ್ದಿ ಕಲ್ಸಿ ನೀನು.
ಏ ನಮ್ಮ ಹುಡ್ರ ಪುಲ್ಸ್ ಬಿಡು ಪಾಯ್ಜಿ, ಇನ್ನೊಂದ್ ದಿನಕ್ಕೆ ಮತ್ತೆ ಸಿಕ್ಸಿ ಸಿಕ್ಸಿ ಬರ್ತೀಗ. ಇನ್ನೊಂದ್ ಹೇಳ, ಗಿಡದ ಮ್ಯಾಗಿನ ಹಣ್ಣ.
ಹಾ. ಏಯ್ ತಡಿ ತಡಿ, ನಮ್ಮ ಹೆಣ್ಮಕ್ಳು ಅನ್ಬೇಕೀಗ ಇಲ್ಲ.
ಆ ಅಣ್ಣ ಲವ್ you.
ಹಾ.
ಗಿಡದ ಮ್ಯಾಗಿ ಅಣ್ಣ ನೀವೆಲ್ಲರೂ ಸುಮ್ಮನೆ
ಏ ಅನ್ಬೇಕು, ಮರ್ಯಾದೆ ಮರ್ಯಾದೆ.
ಐತೆ ನಿಂಗ ಇದ್ರ ಹೆಂಗ ಯಾಕೆ ಹಾಕಿದ್ ಗಾದ್ಲ?
ಮಾಮ ನಾವು
ಮಾಮ ಏ ನೀ ಮೌನ ಮಗ್ಳ ಗಂಡನ ಇಟ್ಕೊಂಡು ಮಾಮ ಅತ್ತಲ್ಲ, ಮಾತು ಹಿಡಿದು ಕಟ್ದಾನವ ನಿನ್ನ. ಏನು ಕಲಿಸು ಅಣ್ಣ ನೀ? ಎಲ್ಲರಿಗೆ ಮಾಮ ಅಂದ್ರ ಬಿಡಲ್ಲ, ಗಂಡ ಇದ್ರು ಮಗಲ್ದಾರಿ ಮಾವ ಅನ್ನೋದು ಆಟ ಇರ್ಲ. ಏನಾತ ಅಡ್ಜಸ್ಟ್ ಮಾಡ್ಕೊಂಡು ಹೋಗುನ್. ಅವ ಇರ್ಲಾರ್ದಾಗ ಫೋನ್ ಮಾಡ. ಅಂದ್ರ ಹಂಗಲ್ಲ ಕಕ್ಕ, ಈಗ ಹೊಟ್ಟಿಲಿದೆಯಲ್ಲ ಹಣ್ಣು ಹಂಪ್ಲ ಕೇಸರಿ ಅವ್ನ ತಮ್ಮ ಒಂದ್ ಕೊಟ್ಟು ಹೋಗ್ತೀನಿ. ಗಿಡದ ಮ್ಯಾಗಿನ ಹಣ್ಣ.
ಸೊ
ಏ ಗಂಡ ಮಕ್ಳು ಯಾರು ಅನ್ಬರ್ರಿ, ಅವ್ರಿಗೆ ಅಟ್ಟ ಐತಿ ಈಗ ಅಪ್ಪರ್.
ಹಾ.
ಹಾ, ಗಿಡದ ಮ್ಯಾಗಿನ ಹಣ್ಣ.
ಹಾ.
ಯಾರು ಸೋ ಅಂದಿರಿ ಮನಿ ಮುಟ್ರಿ, ಯಾರು ಸೋ ಅಂದಿಲ್ಲ.
ಹಾ, ಇಲ್ಲಂದ್ರ ಏಯ್ ಬೇಡವ ಅಂದ್ಬಿಡ್ರಿ ಅಂತ ಅದ್ರ ಇದೈತಿ ನೀನು ಹೇಳ್ಬಿಡ್ರಿ ನೋಡಿ.
ಗಿಡದ ಮ್ಯಾಗಿನ ಹಣ್ಣ
ಆ.
ಕೆಳಗ ಬಿದ್ದರ ಮಣ್ಣ.
ಮೌನೇಶ್. ಹಾ.
ಗಿಡದ ಮ್ಯಾಗಿನ ಹಣ್ಣ ಆಹಾ ಕೆಳಗ ಬಿದ್ದರ ಮಣ್ಣ. ಎಲ್ಲಮ್ಮನ ಮಗಳು ಪಲ್ವಿ ಹಡಿತಾಳ್ರಿ ಹೆಣ್ಣ. ಇಲ್ಲಿಗೆ ಸಿರಿಕಾರ ಮುಗೀತು, ಇಬ್ರು ಮನಿಗೆ ಹೋಗ್ರಿ.
ಯಾಕ?
ಜೋ ಏ
ಏಯ್
ತಕ್ಕೊಳ್ಳೋದಿಲ್ಲ.
ಊರು ಹನುಮಪ್ಪ ಹೋಗಿ ಭೇಟಿಯಾಗಿ ಮನೆಗೆ ಕರ್ಕೊಂಡು ಹೋಗು.
ಯಾಕೆ?
ಓಕೆ.
ಡೆಲಿವರಿ ಆತನ ಅಲ್ಲ, ಎದ್ ನಿಂತಲ್ಲ ಅದಕ್ಕಂತೆ. ಓಕೆ, thank you. ನಾವೇನೇ ಮಾಡಿದ್ರು ತಮಾಷೆ ಕಾಕ. ಮತ್ ನೀ ಕರೆನ ಬೆನ್ನೈತೆ ಅಪ್ಪ. ಮತ್ತ ಪಲ್ವಿ ಎಲ್ಲ ಪಬ್ಲಿಕ್ನ್ಯಾಗ ಮುಗ್ದೈತಿ, ಊರ್ ಹಿರಿಯರ್ ಅದಾರ, ವಿಡಿಯೋ ಪ್ರೂಫ್ ಅದಾವ ಅಂತ ಮತ್ತೆ ಕರೆನ ಬೆನ್ನತ್ತೇನ.
ಓಕೆ, thank you, ಧನ್ಯವಾದಗಳು. ನಾವು ಮಾಡೋದೇನು ತಮಾಷೆಗಾಗಿ ಅಂತ ಹೇಳ್ತಾ.
ಚೆಕ್. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಮ್ಯೂಸಿಕ್ ಮೈಲಾರ್ ಅವ್ರಿಗೆ, ಹಾಗೆ ಪಲ್ವಿ ಅಮ್ಮನವ್ರಿಗೆ. Thank you. ಯಾಕಂದ್ರೆ ಆ ಪಲ್ವಿ ಅಮ್ಮ ಕಲಾರಂಗದೊಳಗೆ ತುಂಬಾ ಒಳ್ಳೆ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಹಾಗೆ ಜೊತೆಗೆ ಅವರದೇ ಆದಂತ ಒಂದು ವಿಶೇಷವಾಗಿರುವಂತಹ ಆರ್ಕೆಸ್ಟ್ರಾ ಜೊತೆಯಾಗಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ ನಮ್ಮ ಪಲ್ವಿ ಅಮ್ಮಗೆ. ಈಗ ಒಂದು ಹಾಡ ಹಾಡಗಣ.